ಎಲ್ಲರಿಗೂ ನಮಸ್ಕಾರ. ಸೊ ICAR ಕೃಷಿ ವಿಜ್ಞಾನ ಕೇಂದ್ರ ಕೋಲಾರು ಇದರಲ್ಲಿ FLD ಕಾರ್ಯಕ್ರಮದ ಅಡಿಯಲ್ಲಿ KMR 360 ರಾಗಿ ಕೊಟ್ವಿ ತಿಮ್ಮಸಂದ್ರ ಹಳ್ಳಿಯಲ್ಲಿ.
ನಮಸ್ಕಾರ.
ಸೊ ಈ ಹಳ್ಳಿಯಲ್ಲಿ ಇರುವಂಥ ನಮ್ಮ ಪ್ರಗತಿಪರ ರೈತರಾದಂಥ ರಘು ಅವರು ಇರ್ತಾರೆ. ರಘು ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಸೊ ನಿಮಗೆ ಈಗ ರಾಗಿ ಕೊಟ್ಟವಲ್ಲ, ಸೊ ಯಾವ ರೀತಿ ತಾವು ಬೆಳೆ ಬೆಳೆದ್ರಿ?
ಹಾಂ
ಫಸ್ಟಿಗೆ ಏನು ಮಾಡಿದ್ರಿ ರಾಗಿ ಬಿತ್ತನೆ ಕೊಟ್ಟಾಗ ನಾವು?
ಸರ್, ಬೆಡ್ ಹಾಕಿ ಎಲ್ಲ ನಾರು ಇದು ಮಾಡಿದ್ರಿ, ನರ್ಸರಿಯಲ್ಲಿ ಇದು ಮಾಡಿದ್ರಿ,
ಬೆಡ್ಡಲ್ಲಿ ನರ್ಸರಿ ಮಾಡಿದಿರಿ. ನರ್ಸರಿ ಮಾಡಕ್ ಮುಂಚೆ ನೀವು ಬೀಜೋಪಚಾರ ಏನಾದರೂ ಮಾಡಿದ್ರಾ?
ಬೀಜೋಪಚಾರ ಮಾಡಿದ್ರಿ.
ಏನು ಹಾಕಿದ್ರಿ ಬೀಜೋಪಚಾರಕ್ಕೆ?
ಅದು ಇದು ಪೌಡ್ರಲ್ಲಿ ಅದರಲ್ಲೇ ಬೆರೆಸಿ ಆಮೇಲೆ ನರ್ಸರಿ ಬೆಡ್ ಮಾಡಿ ಆಮೇಲೆ ನೀಟಾಗಿ ಉಳುಮೆ ಮಾಡಿ
ರೈಸೋಬಿಯಂ. ಹಾಂ ಹ್ಞೂ ಹ್ಞೂ
ಇದು ಅಡಿಲ್ಗೆ DAP ಗೊಬ್ಬರ ಕೊಟ್ಟು ಇದನ್ನ ನಾಟಿ ಮಾಡಿರೋದು.
ಹಾಂ ಹ್ಞೂ ನಾಟಿ ಮಾಡಿದ್ದು. ಸೊ ನೀವು ಫಸ್ಟ್ ಏನು ಮಾಡ್ತಾ ಇದ್ರಿ, ಚೆಲ್ತಾ ಇದ್ರಲ್ವಾ ರಾಗಿ ಎಲ್ಲ ಬೇರೆಯವರೆಲ್ಲ ರೈತರೆಲ್ಲ ಚೆಲ್ತಾರೆ. ಚೆಲ್ಲೋದಕ್ಕೂ ನಾಟಿ ಮಾಡೋದಕ್ಕೂ ಏನು ವ್ಯತ್ಯಾಸ ಅನ್ಸುತ್ತೆ?
ಸರ್. ನಾಟಿ ಮಾಡೋದು ನಂಬರ್ ಒಂದು ಇಳುವರಿ ಚೆನ್ನಾಗಿ ಬರುತ್ತೆ, ತೆನೆ ದಪ್ಪ ದಪ್ಪಾಗಿ ಬರುತ್ತೆ,
ಹಾಂ ಹಾಂ ಚೆಲ್ಲಿದ್ರೆ ಬಿತ್ತನೆನೂ ಜಾಸ್ತಿ ಬೇಕಾಗುತ್ತೆ, ಇಳುವರಿ ಕಡಿಮೆ ಆಗುತ್ತೆ.
ಜಾಸ್ತಿ ಬೇಕಾಗುತ್ತೆ, ಇಳುವರಿ ಕಡಿಮೆ ಕಡಿಮೆ ಆಗುತ್ತೆ.
ಅಂದರೆ ನೀವು ರೈತರಿಗೆ ಏನು ಹೇಳ್ತಾರೆ ಅಂದ್ರೆ ನಾಟಿ ಮಾಡಿದ್ರೆ ಭಾಳ ಅನುಕೂಲ ಅಂತ ಹೇಳ್ತೀರಿ.
ಹೌದು.
ಓಕೆ, ನಾಟಿ ಮಾಡಿದ್ಮೇಲೆ ಇದು ಎಷ್ಟು ದಿವ್ಸಕ್ಕೆ ಬಂತು? ಇದು ಎಷ್ಟು ದಿವ್ಸಕ್ಕೆ ಬಂತು ಇಳುವರಿ? ಎಷ್ಟು ದಿವ್ಸಕ್ಕೆ ಬಂತು?
ನಾಟಿ ಮಾಡಿದ್ಮೇಲೆ 2 ತಿಂಗಳ 10 ದಿನಕ್ಕೆ ಬಂದ್ಬಿಡ್ತು ಸರ್ ಕಟಾವು. ಇದು 10 ಕಟಾವು ಬಂದ್ಬಿಡ್ತಿದ್ದು.
2 ತಿಂಗಳ 10 ದಿವಸಕ್ಕೆ ಕಟಾವು ಬಂತು. ಈಗ ಇದು ಯಾವ ತಳಿ ಅಂತ ಏನಾದ್ರು ಗೊತ್ತಾಗಿದೆ ನಿಮಗೆ?
ಅದೇ ನೀವು ಹೇಳಿದಿರಲ್ಲ KMR 630 ಆ ಥರದ್ದು 6 ಹಾಕಿದ್ದೀರಿ.
ಸೊ ಇದು KMR 630 ತಳಿಯನ್ನ ಹಾಕಿದ್ದೀರಿ. ಸೊ ಈ ತಳಿದು ಬೇರೆ ತಳಿ ಮೊದಲೆಲ್ಲ ಏನು ಬೇರೆದು ಹಾಕ್ತಾ ಇದ್ರಿ? ಯಾವ ತಳಿ ಹಾಕ್ತಾ ಇದ್ರಿ?
ಯಾವ್ದ್ಯಾವ್ದೋ ಇಲ್ಲಿ ಬೇತ್ಮಂಗ್ಲಲ್ಲಿ ತಗೊಂಬರ್ತಾ ಇದ್ರೆ ಯಾವ್ದೋ ಬ್ಯಾಗ್ ರಾಗಿ ಅದು ಇದು ಇಳುವರಿ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ನಂಬರ್ 1 ಇಳುವರಿಯಾಗಿ ಬಂದಿದೆ
ಹ್ಮ್ ಸೊ ಈಗ ನಿಮ್ಗೆ ಏನ್ ಅನ್ಸುತ್ತೆ ಈ ತರ KMR 360 660 ಬೆಳೆದ್ರಲ್ಲ, 630 ಬೆಳೆದ್ರಲ್ಲ, ಸೊ ಇದ್ರಲ್ಲಿ ಇಳುವರಿ ಅಂದ್ರೆ ಯಾವ ರೀತಿ ಇಳುವರಿ ಜಾಸ್ತಿ ಅನ್ಸುತ್ತೆ ನಿಮ್ಗೆ?
ಸರ್. ತೆನೆ ತುಂಬ ರಾಗಿ ಇದೆ,
ಏನು ತೆನೆ ತೆನೆ ತುಂಬಾ ರಾಗಿ ಇದೆ.
ಬಿರಿ ರಾಗಿ ದಪ್ಪ ದಪ್ಪಾಗಿ ಚೆನ್ನಾಗಿದೆ ರಾಗಿದು.
ರಾಗಿ ಚೆನ್ನಾಗಿದೆ ಅನ್ಸುತ್ತೆ. ಹಾ ಹಾ
ಇದನ್ನೇ ಇವಾಗ ಇನ್ನೊಂದ್ಸರಿ ಇದು ಮಾಡ್ಕೋಬೇಕು.
ಇದನ್ನೇ ಬಿತ್ತನೆ ಮಾಡ್ಕೊಳ್ಬೇಕು ಅಂತ ಆಗಿದೆ.
ಹೌದು
ನಿಮ್ಗೆ ಇದು ಇಳುವರಿ ಎಷ್ಟು ಜಾಸ್ತಿ ಆಗಿದೆ? ಈಗ ಬೇರೆ ರಾಗಿ ಬೆಳೀತಾ ಇದ್ದೀರಲ್ವಾ, ಸೊ ಆ ರಾಗಿ ಬೆಳೆಯೋದಕ್ಕೂ ಈ ರಾಗಿ ಬೆಳೆಯೋದಕ್ಕೆ ಎಷ್ಟು ಚೀಲ ಜಾಸ್ತಿ ಆಯ್ತು ಅನ್ಸುತ್ತೆ ಇಳುವರಿ ನಿಮ್ಗೆ ಅಂದಾಜು?
ಸರ್, ಒಂದು 3-4 ಚೀಲ ಜಾಸ್ತಿ ಆಗಿ ಇನ್ನೂ ನಾವು ಇದು ಮಾಡಿಲ್ಲ, ಕಟಾವು ಮಾಡಿರೋದೇ. ತುಳಸಿದ ಮೇಲೆ ಜಾಸ್ತಿನೇ ಆಗುತ್ತೆ ಇದು, ಅದ್ರಗನ ಜಾಸ್ತಿನೇ ಆಗುತ್ತೆ.
ಹಾ ಹಾ ಹಾ
ಇದು ರಾಗಿನೂ ನಂಬರ್ 1 ಆಗಿರುತ್ತೆ.
ಸೊ ಕಾಳು ಚೆನ್ನಾಗಿ ಕಟ್ಟುತ್ತೆ ಅಂತ ಹೇಳ್ತಾ ಇದ್ದೆ.
ಚೆನ್ನಾಗಿ ಚೆನ್ನಾಗಿ ಕಟ್ಟಿದೆ, ಚೆನ್ನಾಗಿದೆ.
ಸೊ ಮುಂದೆ ಈ ರಾಗಿನ ಬೇರೆ ರೈತರಿಗೂ ಹೇಳ್ತಾರೆ ರೈತ ಬೆಳ್ಕೋಬಹುದು ಅಂತ, ಅಥವಾ ನಿಮ್ಮಲ್ಲಿ ಈಗ ಬಿತ್ತನೆಗೆ ಯಾರಾದ್ರೂ ಕೇಳ್ತಾ ಇದಾರೆ ನಿಮ್ಮ ಹಳ್ಳಿಯಲ್ಲಿ?
ಇದು ಇವಕ್ಕೆ ಒಂದು 20 ಜನ ಕೇಳಿದ್ದಾರೆ ಸರ್, ನನ್ನ 20 ಜನ ಕೇಳಿದ್ದಾರೆ, ಇದೇ ರಾಗಿ ನಾನು ಕೊಡಬೇಕು, ಇದೇ ಕೊಡಬೇಕು ಅಂತೇಳಿ ಕೇಳಿದ್ದಾರೆ.
20 ಜನ ಕೇಳಿದಾರೆ. ಹ್ಮ್ ಹ್ಮ್ ಹ್ಮ್
ಈಗಾಗಲೇ ಒಂದು 10 ಮೂಟೆ ತೆನೆನ ಬೇರೆ ಇದು ಮಾಡ್ಕೊಂಡಿದ್ದೀನಿ.
ಅಂದ್ರೆ ಬರೀ ಬಿತ್ತನೆಗೆ ಬೇರೆ ರೈತರಿಗೂ.
ಬಿತ್ತನೆ ಅವ್ರು ಯಾರಾದರೂ ಕೇಳಿದರೆ ಬಿತ್ತನೆ ಕೊಡೋಕ್ಕೆ ಒಂದು 10 ಮೂಟೆ ರೆಡಿ ಮಾಡ್ಕೊಂಡಿದ್ದೀನಿ ತೆನೆ ಮಾತ್ರ.
ಹ್ಮ್.
ಅದನ್ನ ಇದು ಮಾಡಿ ಒಬ್ಬೊಬ್ರಿಗೆ ಒಂದು ಎರಡು ಎರಡು ಸೇರು ಕೊಡ್ತೀನಿ ಕಿತ್ತ. ಬಿತ್ತನೆ ಎಲ್ಲ ಇದೇ ಇರಬೇಕು ಆ ಥರ ಮಾಡೋಕ್ಕೆ.
ಸೊ ಬಟ್ ನಿಮ್ಮ ರೈತರಿಗೆ ಏನು ಓವರ್ ಆಲ್ ಆಗಿ ಏನು ಹೇಳ್ತೀರಿ, ನೀವೇನು ಹೇಳಕ್ ಇಷ್ಟಪಡ್ತೀರಿ ಈ ರಾಗಿ ಬಗ್ಗೆ? ಸ್ವಲ್ಪ ರೈತರಿಗೆ ಒಂದು 2 ನಿಮಿಷ ಹೇಳ್ಬಿಡ್ತೀರಾ ಏನಾದರೂ ಇದ್ರೆ? ರೈತರಿಗೆ ಬೇರೆ ಚೆನ್ನಾಗಿ ಬೆಳ್ಕೊಂತೀರೋ ಅದು ಇದೇ ಬೆಸ್ಟ್ ಅಂತ ಹೇಳ್ತೀರೋ ಬೇರೆ ರಾಗಿ ಕಂಪೇರ್ ಮಾಡಿದ್ರೆ? ಅದೇ
ಇಲ್ಲ ಸರ್, ಇದೇ ಇದೇ ಬೆಳೆಯೋಕೆ ಹೇಳ್ತೀರಿ ನಾವು.
ಇದೇ ಬೆಳೆಯಕ್ಕೆ ಹೇಳ್ತೀರಿ.
ಇದೇ ಬೆಳೆ, ಇದೇ ನಂಬರ್ 1 ಇಳುವರಿ ಬರೋದು, ಇದೇನೋ ಹೇಳು, ಇದೇ ಇದೇ ರಾಗಿ ಹಾಕ್ರಿ ಅಂತೇಳಿ ಹೇಳ್ತೀರಿ.
ಹ್ಮ್. ಅಂದ್ರೆ ನಿಮಗೆ ಖುಷಿ ಇದೆ ಈ ರಾಗಿ ಅಂತೂ ಖುಷಿ ಇದೆ.
ಈ ರಾಗಿ ನೀವು ಕೊಟ್ಟಾಗಿಂದ ನಮಗೆ ಫಸ್ಟ್ ನಾಟಿ ಮಾಡಿದಾಗ ಇದು ಏನು ರಾಗಿನೋ ಏನೋ ಎಲ್ಲರೂ ಕೊಟ್ಟಂಗೆ ಕೊಡ್ತಾ ಇದ್ರು, ಇದೇನೋ ಇದೇನೋ ಏನಾಗ್ತದೋ ಏನೋ ಅನ್ಕೊಂಡಿದ್ರಿ.
ಹ್ಮ್ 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 ಹ್ಮ್
ಇದು ತೆನೆ ತೆಗೀತು, ಆಮೇಲೆ ನಮಗೆ ಖುಷಿ ಆಗೋಯ್ತು.
ಹ್ಮ್ ಹ್ಮ್
ನಂಬರ್ 1 ಇದು ಇಳುವರಿ ಇದು ಬರ್ತೈತೆ ಅಂತೇಳಿ ಇದು ಮಾಡಿದ್ರು.
ಹ್ಮ್
ನಮ್ಮ ಮನೇಲಿ ದೊಡ್ಡವ್ರು ಕೂಡ ಬೇರೆ ರಾಗಿನೆಲ್ಲ ಪಕ್ಕಾಕ್ಬಿಡು, ಇದನ್ನೇ ಇನ್ನ ಬೀಜ ಮಾಡ್ಕೋಬೇಕು ಅಂತೇಳಿ ಎಲ್ಲ ಅದೇ ಇದೇ ಇದೇ ಮಾಡುವ, ನಾವು ಮೊದಲ ಕಾಲದಲ್ಲಿ ಇದು ಮಾಡ್ತಾ ಇದ್ದಿದ್ದು ನೋಡಿ ಇವಾಗ ಇಲ್ಲಿ ಕಾಣಿಸ್ತೈತೆ ಅಂತೇಳಿ ಹೇಳಿದೆ ಸರ್ ಇದು.
ಹ್ಮ್ ಹ್ಮ್. ಅಂದ್ರೆ ನಿಮ್ಮ ಮನೇಲಿ ಹಿರಿಯರು ಕೂಡ ಖುಷಿಯಾಗಿದ್ದಾರೆ ರಾಗಿ. ಹ್ಮ್ ಹ್ಮ್. ಅಂತ ಓವರ್ ಆಲ್ ನಿಮ್ಗೆ ರೈತರಿಗೆ ಖುಷಿಯಾಗಿ ಹೇಳ್ತೀರಿ.
ಹೌದು.
ಓಕೆ, ಎಲ್ಲರಿಗೂ ನಮಸ್ಕಾರ ರೈತ ಬಾಂಧವರೇ. ನೋಡಿ, ಇದೊಂದು ರೈತರ ಒಂದು ಅನುಭವ ಮತ್ತು ಒಂದು ಅಭಿಪ್ರಾಯ ಈ ಒಂದು ಹೊಸ ತಳಿಯ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ರಘು ಅವರೇ. ನಮಸ್ಕಾರ ನಿಮಗೆ.
ಹಾಂ.